ಬೆಳಗ್ಗೆ ಬೆಳಗ್ಗೆ ಮನೆಯ ಕರೆಗಂಟೆಯ ಸದ್ದಾದಾಗ ಇಷ್ಟೊತ್ತಿಗೆ ಯಾರಿರಬಹುದು ಎಂದು ಮನದಲ್ಲಿ ಅಂದುಕೊಳ್ಳುತ್ತಾ ಬಾಗಿಲನ್ನು ತೆಗೆದು ಹೊರಗೆ ಬಂದರು ವನಜಮ್ಮ. ಬಾಗಿಲಲ್ಲಿ ಮಗಳು ಅರುಂಧತಿ ಜೊತೆಗೆ ಮೊಮ್ಮಗಳು ಅನ್ವಿತಾ ನಿಂತಿದ್ದರು. ಇದೇನೇ ಅರು, ಬ್ಯಾಗ್ ಸಮೇತ ಬಂದಿದ್ದೀಯಾ? ನಿನ್ನ ಗಂಡ ಅಜಯ್ ಬಂದಿಲ್ವಾ? ಅನ್ವಿತಾ ಪುಟ್ಟ, ಅಜ್ಜಿಯ ಮನೆಗೆ ಬಂದ್ಯಾ ಕಂದ ಎಂದರು ಅಕ್ಕರೆಯಿಂದ. ಇಲ್ಲ ಅಮ್ಮ, ನಾನು ಅನ್ವಿತಾ ಇಬ್ಬರೇ ಬಂದ್ವಿ ಎಂದಳು ಮಗಳು ಅರುಂಧತಿ. ಅರುಂಧತಿಯ ಅಮ್ಮ ವನಜಮ್ಮ ಮೊಮ್ಮಗಳ ಕೈ ಹಿಡಿದುಕೊಂಡು ಮನೆಯ ಒಳಗೆ ಕರೆದುಕೊಂಡು ಹೋದರು. ಮಗಳು ಅರುಂಧತಿ ತನ್ನ ಮನೆಗೆ ಬಂದು ಆಗಲೇ ಒಂದು ವಾರವಾಗಿದೆ. ಯಾಕೋ ಒಂಥರ ಇದ್ದಾಳೆ. ಗಂಡನಿಗೆ ಕಾಲ್ ಮಾಡೋದು ಕಾಣ್ತಾ ಇಲ್ಲ, ಅವನು ಬರಲೇ ಇಲ್ಲ. ಯಾವಾಗಲೂ ತನ್ನ ಗಂಡನೊಬ್ಬನನ್ನೇ ಬಿಟ್ಟು ಬಂದು ಇಲ್ಲಿ ಉಳಿದದ್ದೇ ಇಲ್ಲ. ಅವಳೇ ಏನಾದರೂ ಹೇಳ್ತಾಳೇನೋ ಎಂದು ಕಾದದ್ದಷ್ಟೇ ಬಂತು. ಇನ್ನು ತನಗೆ ಕಾಯಲು ಸಾಧ್ಯವೇ ಇಲ್ಲ. ಏನಾದರೂ ಗಂಡನ ಜೊತೆಗೆ ಜಗಳ ಮಾಡಿಕೊಂಡು ಬಂದಿದ್ದಾಳೋ ಏನೋ, ಏನೊಂದು ಅರಿಯದಾಯಿತು ವನಜಮ್ಮನಿಗೆ. ಏನಾಯಿತು ಎಂದು ಇವತ್ತು ಕೇಳಲೇಬೇಕು ಎಂದು ತಮ್ಮಲ್ಲೇ ನಿರ್ಧರಿಸಿದರು ವನಜಮ್ಮ. ರಾತ್ರಿ ಊಟ ಆದಮೇಲೆ ಅನ್ವಿತಾ ಬೇಗನೆ ನಿದ್ದೆ ಮಾಡಿದ್ಲು. ಅರುಂಧತಿಗೆ ನಿದ್ದೆ ಬರದೆ ಹಾಸಿಗೆಯ ಮೇಲೆ ಒದ್ದಾಡ್ತಾ ಇದ್ಲು. ವನಜಮ್ಮ ಸೀದಾ ಮಗಳ ರೂಮಿಗೆ ಹೋದರು. ಅಮ್ಮ ತನ್ನ ರೂಮಿಗೆ ಬಂದದ್ದನ್ನು ನೋಡಿ ಅರುಂಧತಿ ಎದ್ದು ಕುಳಿತಳು. ಮಗಳಿಗೆ ರೂಮಿನಿಂದ ಹೊರಗಡೆ ಬರುವಂತೆ ಸನ್ನೆ ಮಾಡಿದರು ವನಜಮ್ಮ. ಅಮ್ಮ ಏನಾಯಿತು ಎಂದು ಕೇಳಿದಳು ಅರುಂಧತಿ. ಶ್, ಮಾತನಾಡಬೇಡ, ಅನ್ವಿತಾ ಎದ್ದು ಬಿಡ್ತಾಳೆ ಎಂದರು ವನಜಮ್ಮ. ಅಮ್ಮ ತನ್ನನ್ನು ಏನೋ ಕೇಳಬೇಕು ಅಂತ ಇದ್ದಾಳೆ ಎಂಬ ವಿಷಯ ಅರುಂಧತಿಗೆ ಚೆನ್ನಾಗಿ ಗೊತ್ತಿತ್ತು. ತನ್ನ ಅಮ್ಮನ ಹಿಂದೆಯೇ ಕೊಠಡಿಯಿಂದ ಹೊರಗೆ ಬಂದ್ಲು ಅರುಂಧತಿ. ಅರು, ನೀನು ಬಾಯಿ ಬಿಟ್ಟು ಹೇಳದಿದ್ದರೂ ಅರ್ಥವಾಗದಷ್ಟು ಪೆದ್ದಿ ನಾನಲ್ಲ ಕಂದ. ನೀನೇ ಏನಾದರೂ ಹೇಳ್ತೀಯೇನೋ ಎಂದು ಕಾದೆ. ನನ್ನ ಸಹನೆಗೂ ಒಂದು ಮಿತಿ ಇದೆ. ಅಮ್ಮ, ಅಜಯ್ ನಾವು ತಿಳಿದುಕೊಂಡಿರುವಷ್ಟು ಒಳ್ಳೆಯವನಲ್ಲ. ಅವನಿಗೆ ಬೇರೆ ಹುಡುಗಿಯ ಜೊತೆಗೆ ಸಹವಾಸ ಇದೆ. ಅಜಯ್ ವಿಷಯದಲ್ಲಿ ನೀನು ಹಾಗೆ ಹೇಳಿದರೆ ನಾನು ನಂಬೋದಿಲ್ಲ ಅರುಂಧತಿ, ಆತ ಅಂಥವನಲ್ಲ ಎಂದರು ವನಜಮ್ಮ. ನಾನು ಹಾಗೆ ಅಂದ್ಕೊಂಡಿದ್ದೆ ಅಮ್ಮ, ಆದರೆ ನನ್ನ ಕಣ್ಮುಂದೆ ಅಜಯ್ ಸಿಕ್ಕಿ ಬಿದ್ದಾಗ ನಾನು ನಂಬದಿರಲು ಹೇಗಮ್ಮ ಸಾಧ್ಯ ಎಂದಳು ಅರುಂಧತಿ. ಆ ಹುಡುಗಿಯ ಜೊತೆ ಅಜಯ್ ತಪ್ಪಾಗಿ ನಡೆದುಕೊಂಡಿದ್ದನ್ನು ನೀನು ನೋಡಿದೆಯಾ? ಹಾಗೇನೂ ನೋಡಿಲ್ಲಮ್ಮ, ಆದರೆ ಇತ್ತೀಚೆಗೆ ಒಂದು ಹುಡುಗಿಯ ಜೊತೆಗೆ ಅವರು ತುಂಬ ಮಾತನಾಡ್ತಾರೆ. ಹಗಲು ರಾತ್ರಿ ಅಂತಲ್ಲ, ಅವಳ ಫೋನ್ ಬಂದರೆ ರೂಮ್ನಿಂದ ಹೊರಗೆ ಹೋಗಿ ಮಾತನಾಡ್ತಾರೆ. ಅವಳು ಯಾರೆಂದು ನೀನು ಅಜಯ್ ಬಳಿ ಕೇಳಲಿಲ್ವಾ? ಕೇಳಿದೆ. ನಮ್ಮ ಪ್ರಾಜೆಕ್ಟ್ ಟೀಮ್ಗೆ ಒಬ್ಬ ಹೊಸ ಹುಡುಗಿ ಬಂದಿದ್ದಾಳೆ, ಆಕೆಯ ಜೊತೆಗೆ ಆಫೀಸ್ ವಿಷಯ ಮಾತನಾಡ್ತೇನೆ ಎಂದರು. ಮತ್ತೆ ನಿನಗ್ಯಾಕೆ ಸಂಶಯ? ಅಜಯ್ ಕಾರಣ ಹೇಳಿದ್ನಲ್ಲ.
ಇಲ್ಲಮ್ಮ, ಅಜಯ್ ಹೇಳ್ತಾ ಇರುವುದೆಲ್ಲ ಸುಳ್ಳು. ಇತ್ತೀಚೆಗೆ ಅಜಯ್ ನಡವಳಿಕೆ ತುಂಬ ಬದಲಾಗಿದೆ. ದಿನಾಲೂ ಲೇಟಾಗಿ ಮನೆಗೆ ಬರ್ತಾರೆ. ಕೆಲವೊಮ್ಮೆ ಅನ್ವಿತಾ ಅವಳ ಅಪ್ಪನ ಮುಖ ನೋಡದೇ ಬಹಳ ಸಮಯವಾಗಿರುತ್ತದೆ. ಒಂದಿನ ಏನಾಯಿತು ಗೊತ್ತಾ ಎಂದಳು. ಮುಂದೆ ಹೇಳಲಾರದೆ ಅಳತೊಡಗಿದಳು ಅರುಂಧತಿ. ಅಳ್ಬೇಡಾರು, ಅತ್ತರೆ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ. ಏನಾಯಿತು ಹೇಳು, ನಿನ್ನ ಮನಸ್ಸಿಗೂ ಸಮಾಧಾನ ಆಗುತ್ತದೆ. ನಾನು ಏನಾದರೂ ಪರಿಹಾರ ಹುಡುಕಬಹುದು. ಅಂದು ಎಂದಿನಂತೆ ಲೇಟಾಗಿತ್ತು. ಅಜಯ್ ಮನೆಗೆ ಬಂದಿರಲಿಲ್ಲ. ಅನ್ವಿತಾ ಆಗಲೇ ಮಲಗಾಗಿತ್ತು. ನಾನು ಅಜಯ್ ಆಗ ಬರ್ತಾನೆ ಈಗ ಬರ್ತಾನೆ ಎಂದು ಊಟವನ್ನು ಮಾಡದೆ ಕಾಯುತ್ತಾ ಕುಳಿತೆ. ಕಾದು ಕಾದು ನನಗೆ ನಿದ್ದೆ ಬರುವ ಹಾಗಿತ್ತು. ಕೊನೆಗೂ ತುಂಬ ತಡವಾಗಿ ಮನೆಗೆ ಬಂದರು ಅಜಯ್. ಇನ್ನೇನು ನಾವು ಊಟ ಮಾಡಲು ಕೂರಬೇಕು ಎನ್ನುವಷ್ಟರಲ್ಲಿ ಅವಳಿಂದ ಫೋನ್ ಬಂತು. ಮನೆಯಿಂದ ಹೊರಗೆ ಹೋಗಿ ಅವಳ ಜೊತೆ ಮಾತನಾಡಿಕೊಂಡು ಬಂದರು. ನನಗೆ ಕೋಪ ತಡೆಯಲಾಗಲಿಲ್ಲ. ಮೊದಲೇ ಅಜಯ್ಗಾಗಿ ಕಾದು ಕಾದು ಬೇಸರವಾಗಿತ್ತು. ಅವಳಿಗೂ ನಿಮಗೂ ಏನು ಸಂಬಂಧ ಇದೆ? ನಾನ್ಯಾಕೆ ಈ ಮನೆಯಲ್ಲಿರಬೇಕು? ನೀವು ಅವಳ ಜೊತೆಗೆ ಆರಾಮವಾಗಿ ಇರಿ ಎಂದೆ. ನಾನು ಅಷ್ಟು ಹೇಳಿದ್ದೇ ತಡ, ಕೈ ಮೇಲಕ್ಕೆತ್ತಿ ನನ್ನ ಕೆನ್ನೆಗೆ ಜೋರಾಗಿ ಬಾರಿಸಿದರು. ನಾನು ಅಳುತ್ತಾ, ನಾನು ಇಲ್ಲಿರೋದಿಲ್ಲ, ಎಲ್ಲಾದರೂ ಹೋಗ್ತೇನೆ ಎಂದು ಹೇಳಿದೆ. ಆಗಲೂ ಅಜಯ್ ಏನೂ ಮಾತನಾಡದೆ ಸುಮ್ಮನಿದ್ರು. ನೋಡು ಅರು, ಏನೋ ಆಫೀಸ್ ಟೆನ್ಷನ್ನಲ್ಲಿ ಅಜಯ್ ಹಾಗೆ ಹೇಳಿದ್ದಾನೆ. ಇಡೀ ದಿನ ಆಫೀಸ್ ಕೆಲಸ ಮಾಡಿ ದಣಿದಿರ್ತಾನೆ. ನೀನು ಅಂಥ ಸಮಯದಲ್ಲಿ ಈ ರೀತಿ ಮಾತನಾಡಿದರೆ ಯಾವ ಗಂಡಸರಾದರೂ ಸಹಿಸ್ತಾನ? ನೀನೇ ಅರ್ಥ ಮಾಡ್ಕೋಬೇಕು ಅರು. ನಾಳೆನೇ ನಿನ್ನ ಮಗಳನ್ನು ಕರೆದುಕೊಂಡು ನಿನ್ನ ಗಂಡನ ಮನೆಗೆ ಹೋಗು. ಬೇಕಾದರೆ ನಾನು ನಿನ್ನ ಜೊತೆ ಬರ್ತೀನಿ ಎಂದರು ವನಜಮ್ಮ ತುಸು ಕೋಪದಿಂದ. ನಾನು ಮತ್ತೆ ಆ ಮನೆಗೆ ಹೋಗೋದಿಲ್ಲ. ಇಷ್ಟಾದ ಮೇಲೂ ನಾನು ಪುನಃ ಆ ಮನೆಗೆ ಹೋಗಬೇಕಾ? No, never. ಹೆಂಡತಿ ಮಗಳು ಬೇಕೆನಿಸಿದರೆ ಅವರೇ ಇಲ್ಲಿಗೆ ಬಂದು ನಮ್ಮನ್ನು ಕರೆದುಕೊಂಡು ಹೋಗಲಿ. ನಾನಂತೂ ಅವರು ಕರೆಯುವವರೆಗೂ ನಾನಾಗೆ ಹೋಗುವುದಿಲ್ಲ. ನಾನು ತಪ್ಪು ಮಾಡಲಿಲ್ಲ ಎಂದು ಅವರಿಗೆ ಅನಿಸಿದರೆ, ನನ್ನ ಮೇಲೆ ಪ್ರೀತಿ ಇದೆ ಎಂದಾದರೆ ನನ್ನ ಹತ್ರ ಸಾರಿ ಕೇಳಲಿ. ಇಲ್ಲಿಗೆ ಬರಲಾಗದಿದ್ದರೆ ಫೋನ್ ಮಾಡಿಯಾದರೂ ಸಾರಿ ಕೇಳಲಿ ಎಂದು ಹಠ ಮಾಡಿದ್ಲು ಅರುಂಧತಿ. ಮಗಳಿಗೆ ಇನ್ನು ಏನು ಹೇಳಿದರೂ ಪ್ರಯೋಜನ ಇಲ್ಲ ಎಂದು ಅರಿತ ವನಜಮ್ಮ ತಮ್ಮ ರೂಮಿಗೆ ಹೋದರು. ಮಗಳ ಬಾಳನ್ನು ಹೇಗೆ ಸರಿಪಡಿಸುವುದು ಎನ್ನುವ ಚಿಂತೆಯಲ್ಲಿ ನಿದ್ದೆ ಬರದೆ ಹಾಸಿಗೆಯಲ್ಲಿ ಹೊರಳಾಡಿದರು. ಬೆಳಿಗ್ಗೆ ಬೇಗನೆ ಎದ್ದ ವನಜಮ್ಮ ಮಗಳಿಗೆ ತಿಳಿಯದ ಹಾಗೆ ಅಜಯ್ ಮನೆಗೆ ಹೋದರು. ಮನೆಗೆ ಬಂದು ಅರುಂಧತಿಯನ್ನು ಮನವೊಲಿಸಿ ಕರೆದುಕೊಂಡು ಹೋಗಬೇಕೆಂದು ಅಜಯ್ ಬಳಿ ಅಂಗಲಾಚಿದರು.
ಅತ್ತೆ, ಇದರಲ್ಲಿ ನಂದೇನೂ ತಪ್ಪಿಲ್ಲ. ಆಫೀಸ್ನಲ್ಲಿ ಗಂಡು ಹೆಣ್ಣು ಎನ್ನುವ ಭೇದ ಇಲ್ಲದೆ ಕೆಲಸ ಮಾಡಬೇಕಾಗುತ್ತದೆ. ಇದೆಲ್ಲ ಗೊತ್ತಿದ್ದು ನಿಮ್ಮ ಮಗಳು ಹುಡುಗಿಯೊಂದಿಗೆ ಮಾತನಾಡ್ತಾ ಇದ್ದೇನೆ ಎಂದು ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತನಾಡಿದ್ಲು. ನನ್ನ ಮಗಳನ್ನು ನನ್ನಿಂದ ದೂರ ಮಾಡಿದ್ಲು. ಅವಳೇ ತಪ್ಪಾಯಿತು ಎಂದು ನನ್ನ ಬಳಿ ಕ್ಷಮೆ ಕೇಳಿ ನನ್ನ ಮನೆಗೆ ಬರಲಿ, ಇಲ್ಲವಾದರೆ ಅವಳ ಜೀವನ ಅವಳಿಗೆ, ನನ್ನ ಬದುಕು ನನಗೆ, ನೀವಿನ್ನೂ ಹೊರಡಬಹುದು ಎಂದು ನೇರವಾಗಿ ನುಡಿದ ಅಜಯ್. ಅಲ್ಲಿಂದ ಬಂದ ವನಜಮ್ಮ, ಅರುಂಧತಿ, ನೀನು ನಿನ್ನ ಮಗಳನ್ನು ಕರೆದುಕೊಂಡು ನಿನ್ನ ಗಂಡನ ಮನೆಗೆ ಹೊರಡು, ನಾನು ಅಜಯ್ ಬಳಿ ಮಾತನಾಡಿದ್ದೇನೆ ಎಂದರು. ಅಮ್ಮ, ನಾನು ಆಗಲೇ ನಿನಗೆ ಹೇಳಿದ್ನಲ್ಲ, ಅಜಯ್ ನನ್ನ ಹತ್ರ ಬಂದು ಕ್ಷಮೆ ಕೇಳುವವರೆಗೂ ನಾನು ಆ ಮನೆಗೆ ಹೋಗಲ್ಲ ಅಂತ. ಅಪ್ಪ ಮಾಡಿದ ಆಸ್ತಿ ಸಾಕಷ್ಟಿದೆಯಲ್ಲ, ಇಲ್ಲೂ ಇರುವುದು ಬೇಡ ಅಂದರೆ ಹೇಳಿಬಿಡಿ, ನಾನು ಮಗಳನ್ನು ಕಟ್ಟಿಕೊಂಡು ಎಲ್ಲಾದರೂ ಹೊರಟು ಹೋಗ್ತೇನೆ ಎಂದು ಸಿಟ್ಟಿನಿಂದ ಅಲ್ಲಿಂದ ಎದ್ದು ಹೋದ್ಲು ಅರುಂಧತಿ. ಇನ್ನು ಮಗಳಿಗೆ ಹೇಳಿ ಯಾವುದೇ ಪ್ರಯೋಜನ ಇಲ್ಲ. ಅಜಯ್ನ ಮನವೊಲಿಸಲು ತನ್ನಿಂದ ಸಾಧ್ಯ ಇಲ್ಲ. ಕಾಲ ನಡೆಸಿದ ಹಾಗೆ ಆಗಲಿ ಎಂದರು ವನಜಮ್ಮ. ಆದರೂ ಮನದಲ್ಲಿದ್ದ ಜ್ವಾಲಾಮುಖಿ ತಣ್ಣಗಾಗಿರಲಿಲ್ಲ. ಹೀಗೆಯೇ ಒಂದೆರಡು ತಿಂಗಳುಗಳು ಕಳೆದು ಹೋದವು. ಅಂದು ಬೆಳಿಗ್ಗೆ ವನಜಮ್ಮ ಬೆಳಗ್ಗಿನ ತಿಂಡಿಯ ತಯಾರಿಯಲ್ಲಿದ್ದರು. ಅಲ್ಲಿಗೆ ಬಂದ ಅರುಂಧತಿ, ಅಮ್ಮ, ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ ಎಂದಳು. ಏನು ಎಂಬಂತೆ ಮಗಳ ಮುಖ ನೋಡಿದ್ರು ವನಜಮ್ಮ. ನಾನು ಡೈವೋರ್ಸ್ಗೆ ಅರ್ಜಿ ಹಾಕಬೇಕು ಅಂತ ಇದ್ದೇನೆ ಎಂದಳು ಅರುಂಧತಿ. ಮಗಳ ಮಾತು ಕೇಳಿ ಎದೆಯಲ್ಲಿ ಚುಳುಕೆಂದು ಸಣ್ಣದಾಗಿ ನೋವು ಕಾಣಿಸಿಕೊಂಡಿತು ವನಜಮ್ಮನಿಗೆ. ತಾನು ಏನು ಹೇಳಿದರೂ ತಮ್ಮ ಮಾತನ್ನು ಮಗಳು ಅಳಿಯ ಕೇಳುವುದಿಲ್ಲವೆಂದು ಅವರಿಗೆ ಅನುಭವವಾಗಿತ್ತು. ಇಬ್ಬರಿಗೂ ತಮ್ಮದೇ ಆದ ಈಗೋ ಇದೆ. ಇಬ್ಬರೂ ತಮ್ಮ ವರ್ತನೆಯಲ್ಲಿ ಬದಲಾವಣೆ ತಂದುಕೊಳ್ಳದ ಹೊರತು ಯಾವುದು ಸರಿ ಹೋಗುವುದಿಲ್ಲ ಎಂದು ವನಜಮ್ಮನಿಗೆ ಮನವರಿಕೆಯಾಯಿತು. ಅಮ್ಮ, ಯಾರಾದರೂ ಲಾಯರ್ ಬಳಿ ಹೋಗೋಣವಾ ಎಂದು ಕೇಳಿದಳು ಅರುಂಧತಿ. ನಾನು ಯಾವ ಲಾಯರ್ ಹತ್ರ ಬರುವುದಿಲ್ಲ, ಈಗಲೂ ಹೇಳ್ತೇನೆ ಕೇಳು, ಅಜಯ್ ಜೊತೆ ಹೋಗಿ ಆರಾಮವಾಗಿ ಇರು ಎಂದರು. ಅಮ್ಮ, ಅದು ಈ ಜನ್ಮದಲ್ಲಿ ನಡೆಯೋದಿಲ್ಲ, ನೀನು ಬರದಿದ್ರೂ ಪರವಾಗಿಲ್ಲ, ಯಾರಾದರೂ ಲಾಯರ್ ಫ್ರೆಂಡ್ಸ್ ಬಗ್ಗೆ ಹೇಳು ಎಂದು ಕೇಳಿದಳು ಅರುಂಧತಿ. ನನ್ನ ಗೆಳತಿ ಪ್ರೇಮ ಇದ್ದಾಳೆ, ಅವಳ ಫೋನ್ ನಂಬರ್ ತಗೋ, ಆದರೆ ಒಂದು ಕಂಡೀಷನ್, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದಕ್ಕೂ ನನ್ನನ್ನು ಎಳೆಯಬೇಡ ಎಂದು ನಿಷ್ಠುರವಾಗಿ ಹೇಳಿದರು ವನಜಮ್ಮ. ಅರುಂಧತಿಯೇ ಲಾಯರ್ನನ್ನು ಭೇಟಿ ಮಾಡಿ ಕೋರ್ಟ್ಗೆ ಓಡಾಡಿದ್ಲು. ಗಂಡ ಹೆಂಡತಿಯರಿಬ್ಬರಿಗೂ ಒಂದಾಗಿ ಬಾಳಲು ಕೋರ್ಟ್ ಆರು ತಿಂಗಳ ಸಮಯ ನೀಡಿತು. ಆದರೆ ಅಜಯ್ ಅರುಂಧತಿ ನಾನೊಂದು ತೀರ ನೀನೊಂದು ತೀರ ಎಂಬಂತಿದ್ದರು. ಕೋರ್ಟ್ನಲ್ಲಿ ಅಜಯ್ ಹಾಗೂ ಅರುಂಧತಿಗೆ ಸುಲಭವಾಗಿ ವಿಚ್ಛೇದನ ಸಿಕ್ಕಿತು. ಮಗಳಿಗೆ ಹದಿನೆಂಟು ವರ್ಷ ವಯಸ್ಸಾಗುವವರೆಗೂ ಮಗಳು ತಾಯಿಯ ಜೊತೆಗಿರಬೇಕು, ತಂದೆ ತಿಂಗಳಿಗೊಮ್ಮೆ ಬಂದು ಮಗಳನ್ನು ಭೇಟಿ ಮಾಡಬಹುದು ಎಂದು ಕೋರ್ಟ್ ತಿಳಿಸಿತು.
ಅಜಯ್ ಮನೆಯಿಂದ ತನಗೆ ಸಂಬಂಧಪಟ್ಟ ವಸ್ತುಗಳನ್ನು ತೆಗೆದುಕೊಳ್ಳಲು ತಾಯಿ ಹಾಗೂ ಅನ್ವಿತಾಳೊಂದಿಗೆ ಹೊರಟ್ಲು ಅರುಂಧತಿ. ಮನೆಯೊಳಗಿನಿಂದ ತನಗೆ ಸಂಬಂಧಪಟ್ಟ ವಸ್ತುಗಳನ್ನು ಜೋಡಿಸಿಕೊಂಡ್ಲು ಅರುಂಧತಿ. ಅನ್ವಿತಾ ಹಾಲ್ನಲ್ಲಿ ಕುಳಿತ ತನ್ನ ಅಪ್ಪನ ತೊಡೆಯ ಮೇಲೆ ಕುಳಿತುಕೊಂಡಿದ್ದಳು. ಅಮ್ಮ, ಇನ್ನು ಹೊರಡೋಣ ಎಂದು ಅರುಂಧತಿ ಕೇಳಿದ್ಲು. ಹೊರಡೋಣ ಅರು, ಒಂದು ನಿಮಿಷ ಕೂತ್ಕೋ ಎಂದರು ವನಜಮ್ಮ. ಅರುಂಧತಿ ಹಜಾರದ ಸೋಫಾದ ತುದಿಯಲ್ಲಿ ಕೆಂಡದ ಮೇಲೆ ಕುಳಿತಂತೆ ಕುಳಿತಳು. ತನ್ನ ಮೊಬೈಲ್ ಫೋನನ್ನು ಅಲ್ಲೇ ಇರುವ ಟೇಬಲ್ ಮೇಲೆ ಇಟ್ಟು ರೆಕಾರ್ಡರ್ ಆನ್ ಮಾಡಿದ್ರು ವನಜಮ್ಮ. ಅತ್ತೆ, ನಾನು ನಿಮ್ಮನ್ನು ಅಮ್ಮ ಎಂದೇ ಅಂದುಕೊಂಡಿದ್ದೇನೆ. ಆ ದಿನ ನಾನು ಅರುಂಧತಿ ಹತ್ರ ಅಷ್ಟು ಒರಟಾಗಿ ನಡೆದುಕೊಳ್ಬಾರ್ದಿತ್ತು. ಅವಳು ಕೇಳಿದ್ದರೂ ತಪ್ಪಿರಲಿಲ್ಲ. ನಮ್ಮ ಟೀಮ್ಗೆ ಕೊಟ್ಟಿದ್ದ ಪ್ರಾಜೆಕ್ಟ್ ವರ್ಕ್ ಕಾಂಪ್ಲಿಕೇಟೆಡ್ ಇತ್ತು. ಸಮಯಕ್ಕೆ ಸರಿಯಾಗಿ ಆ ಕೆಲಸವನ್ನು ಮಾಡಿ ಮುಗಿಸಲೇಬೇಕಾದ ಅನಿವಾರ್ಯತೆ ನಮಗಿತ್ತು. ಆ ಸಮಯದಲ್ಲಿ ನನಗೆ ನನ್ನ ಮೇಲಿನ ಹಿಡಿತ ತಪ್ಪು ಹೋಗಿತ್ತು. ನಿಮ್ಮ ಮಗಳಾದರೂ ಅದನ್ನು ಅರ್ಥ ಮಾಡ್ಕೋಬೇಕಿತ್ತು. ನಾನು ದುಡಿಯುವುದು ನನಗೋಸ್ಕರ ಮಾತ್ರನಾ? ನನ್ನ ಹೆಂಡತಿ ಮಗಳು ಸುಖವಾಗಿರಬೇಕು, ಅವರಿಗೆ ಯಾವ ಕೊರತೆಯೂ ಆಗಬಾರ್ದು ಎಂದು ಅಂದ್ಕೊಳ್ಳೋದು ತಪ್ಪಾ? ಆದರೂ ನಾನು ಅರುಗೆ ಹೊಡೆಯಬಾರ್ದಿತ್ತು. ಕ್ಷಮೆ ಕೇಳಿ ಕರೆದರೆ ಮನೆಗೆ ಹಿಂತಿರುಗಿ ಬರುತ್ತೇನೆ ಎಂದು ಹೇಳಿದ್ಲು. ಆದರೆ ಅವಳ ಬಳಿ ಕ್ಷಮೆ ಕೇಳಲು ನನ್ನ ಈಗೋ ಅಡ್ಡ ಬಂದಿತು. ಆಗಲೇ ನಾನು ಅವಳು ಹೇಳಿದ ಹಾಗೆ ಕೇಳಿದ್ದರೆ ನನಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅತ್ತೆ, ನಿಜ ಹೇಳ್ತೀನಿ, ನನಗೆ ಆರು ಅಂದರೆ ತುಂಬ ಇಷ್ಟ. ಅವಳನ್ನು ಬಿಟ್ಟು ನಾನು ಹೇಗೆ ಬದುಕಲಿ? ಸ್ವಲ್ಪ ನನ್ನ ಈಗೋ ಅಡ್ಡ ಬಂದು ಇಷ್ಟೆಲ್ಲ ರಾಧಾಂತ ಆಯಿತು. ಅಜಯ್ನ ಮಾತು ಕೇಳಿ ಅರುಂಧತಿಯ ಕಣ್ಣಲ್ಲಿ ನೀರು ಬಂತು. ಅಜಯ್ ತಲೆ ತಗ್ಗಿಸಿದ. ಅಜಯ್, ನೀನು ತಲೆ ತಗ್ಗಿಸುವ ಅವಶ್ಯಕತೆ ಇಲ್ಲ, ಕೇಳಿಲ್ಲಿ ಎಂದರು ವನಜಮ್ಮ. ಅಮ್ಮ, ನಾನು ತಪ್ಪು ಮಾಡಿದೆ. ಅಜಯ್ ತುಂಬ ಒಳ್ಳೆಯವರು. ನನ್ನನ್ನು ಅನ್ವಿತಾಳನ್ನು ಅವರು ಚೆನ್ನಾಗಿ ನೋಡ್ಕೋತಾ ಇದ್ರು. ನಾವು ಕೇಳಿದ್ದನ್ನೆಲ್ಲ ಮನೆಗೆ ತಂದು ಹಾಕ್ತಾಯಿದ್ರು. ನನ್ನಿಷ್ಟದಂತೆಯೇ ಮನೆಯನ್ನು ಸಹ ಕಟ್ಟಿಸಿದರು. ಸಾಲದ ಕಂತುಗಳನ್ನು ಕಟ್ಟುವುದು, ಆಫೀಸ್ ಟೆನ್ಷನ್, ಪ್ರಾಜೆಕ್ಟ್ ವರ್ಕ್ ಇವೆಲ್ಲವುಗಳಿಂದ ಹೈರಾಣನಾಗಿದ್ದ ಅಜಯ್. ಆ ದಿನ ಅವರು ತುಂಬ ಸುಸ್ತಾಗಿದ್ದರು. ಅದೇ ಸಮಯದಲ್ಲಿ ನಾನವರಿಗೆ ಸಿಕ್ಕಾಪಟ್ಟೆ ಮಾತನಾಡಿಬಿಟ್ಟೆ. ಅವರದಲ್ಲದ ತಪ್ಪಿಗಾಗಿ ನಾನು ಅವರನ್ನು ಹಂಗಿಸಿದಾಗ ಅವರು ತಮ್ಮನ್ನು ಮರೆತು ನನ್ನ ಮೇಲೆ ಕೈ ಮಾಡಿದರು. ನಾನು ಮನೆ ಬಿಟ್ಟು ಹೋಗ್ತೇನೆ ಎಂದಾಗ ಹೋಗು ಎಂದು ಹೇಳಿದಾಗ ನನ್ನ ಈಗೋ ಅಡ್ಡ ಬಂತು. ಆದರೆ ನನ್ನ ಮನಸ್ಸು ಅವರಿಗಾಗಿ ಹಂಬಲಿಸುತ್ತಲೇ ಇತ್ತು, ಈಗಲೂ ಇದೆ ಎಂದು ತನ್ನ ತಪ್ಪನ್ನು ಒಪ್ಕೊಂಡ್ಲು ಅರುಂಧತಿ. ನನಗೆ ನಿಮ್ಮ ಮನಸ್ಥಿತಿ ಅರ್ಥ ಆಯಿತು. ಅಜಯನೇ ಮಾತನಾಡಿ ಮನೆಗೆ ಬಾ ಎಂದು ಕರೆಯಲಿ ಎಂದು ಅರುಂಧತಿ, ಅರುಂಧತಿಯೇ ವಾಪಸ್ ಮನೆಗೆ ಬರಲೆಂದು ಅಜಯ್. ಇಬ್ಬರ ಮನಸ್ಸಿನಲ್ಲೂ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇದೆ.
ಆದರೆ ಹೇಳಿಕೊಳ್ಳಲು ನಿಮ್ಮ ಈಗೋ ಅಡ್ಡ ಬರ್ತಾ ಇದೆ. ನಿಮಗಿಬ್ಬರಿಗೂ ಸಾಯಂಕಾಲದವರೆಗೆ ಸಮಯ ಕೊಡ್ತೀನಿ. ನಿರ್ಧಾರ ನಿಮ್ಮದು. ಈಗಲೂ ಒಂದಾಗುತ್ತೇವೆ ಎಂದರೆ ಸಂತೋಷ, ಇಲ್ಲ ಬೇರೆ ಬೇರೆಯಾಗಿಯೇ ಇರುತ್ತೇವೆ ಎಂದರೆ ಕೋರ್ಟ್ ಆರ್ಡರ್ ಪಾಲಿಸಿದಂತಾಗುತ್ತದೆ ಎಂದು ಮೊಮ್ಮಗಳನ್ನು ಕರೆದು, ಅನ್ವಿತಾ ಪುಟ್ಟ, ನಿನಗೆ ಅಪ್ಪ ಬೇಕಾ ಅಮ್ಮ ಬೇಕಾ ಎಂದು ಕೇಳಿದರು ವನಜಮ್ಮ. ಅಜ್ಜಿ, ನನಗೆ ಇಬ್ಬರೂ ಬೇಕು. ಅಮ್ಮನ ಮಡಿಲಲ್ಲಿ ಹಾಯಾಗಿ ಮಲಗಬೇಕು, ಅಪ್ಪನ ಹೆಗಲ ಮೇಲೆ ಕುಳಿತು ಆಟ ಆಡಬೇಕು, ಇಬ್ಬರ ಜೊತೆಗೂ ಹೊರಗಡೆ ಸುತ್ತಾಡಬೇಕು ಎಂದಿತು ಮಗು. ಅಜಯ್ ಅರುಂಧತಿ ಇಬ್ಬರೂ ಓಡಿ ಬಂದು ಅನ್ವಿತಾಳನ್ನು ಬಿಗಿದಪ್ಪಿಕೊಂಡ್ರು. ಅರು, ಅಜಯ್, ನೀವಿನ್ನೂ ನಿಮ್ಮ ನಿರ್ಧಾರವನ್ನು ಬಾಯಿಬಿಟ್ಟು ಹೇಳಬೇಕಾಗಿಲ್ಲ. ನಾನಿನ್ನು ನನ್ನ ಮನೆಗೆ ಹೋಗ್ತೇನೆ ಎಂದು ಹೊರಟೇ ಬಿಟ್ಟರು ವನಜಮ್ಮ. ಮಗು ಅಜ್ಜಿಗೆ ಟಾಟಾ ಮಾಡಿದ್ಲು. ಅರು, ಒಂದು ರೌಂಡ್ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಎಂದು ಅಜಯ್ ಹೇಳುವುದು ಗೇಟ್ ಬಳಿ ಹೋಗ್ತಾ ಇದ್ದ ವನಜಮ್ಮನ ಕಿವಿಗೆ ಇಂಪಾಗಿ ಕೇಳಿಸಿತು. ಈ ಪುಟ್ಟ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.